ಹಲೋ ಎಲ್ರಿಗೂ ನಮಸ್ಕಾರ. I P L twenty twenty ಸಿಕ್ಸ್ಗಾಗಿ ಒಂದು ಬಿಗ್ಗೆಸ್ಟ್ ಟ್ರೇಡ್ ಆಗೋದಿಕ್ಕಿದೆ ಅಂತ ಮಲ್ಟಿಪಲ್ ಸೋರ್ಸಸ್ಗಳು ಹೇಳ್ತಾ ಇದೆ. ರಾಜಸ್ಥಾನ್ ರಾಯಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ನ ನಡುವೆ ಒಂದು ಬಿಗ್ಗೆಸ್ಟ್ ಟ್ರೇಡ್ ಆಗುತ್ತೆ ಅಂತ ಮಲ್ಟಿಪಲ್ ಸೋರ್ಸಸ್ಗಳು ಹೇಳ್ತಾ ಇದೆ. ಹಾಗೆಯೇ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾವೆ. ಯಾರ ಪರವಾಗಿ ಯಾರು ಟ್ರೇಡ್ ಆಗ್ತಾರೆ ಈ ಎರಡು ತಂಡದ ನಡುವೆ ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ರಾಜಸ್ಥಾನ್ ರಾಯಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ನ ನಡುವೆ ಅದ್ಭುತವಾದ ಒಂದು ಟ್ರೇಡ್ ಆಗೋದಕ್ಕಿದೆ ಅಂತ ಮಲ್ಟಿಪಲ್ ಸೋರ್ಸಸ್ಗಳು ಹೇಳ್ತಾ ಇದೆ. ರಾಜಸ್ಥಾನ್ ರಾಯಲ್ಸ್ ಪರವಾಗಿ ಆಡ್ತಾ ಇರೋ ಸಂಜು ಸ್ಯಾಮ್ಸನ್ ಅವ್ರನ್ನ ಟ್ರೇಡ್ ಮಾಡ್ಕೋ ಟ್ರೇಡ್ ಮಾಡಿ ಕೊಡ್ತಾರಂತೆ ರಾಜಸ್ಥಾನ್ ರಾಯಲ್ಸ್ ಅವರು ಚೆನ್ನೈ ಸೂಪರ್ ಕಿಂಗ್ಸ್ಗೆ. ಅದಕ್ಕೆ ಬದಲಾಗಿ ಸಿ ಎಸ್ ಕೆ ತಂಡದಲ್ಲಿರೋ ರವೀಂದ್ರ ಜಡೇಜಾ ಮತ್ತು ಸ್ಯಾಮ್ ಕರನ್ ಅವ್ರನ್ನ ರಾಜಸ್ಥಾನ್ ರಾಯಲ್ಸ್ಗೆ ಟ್ರೇಡ್ ಮಾಡ್ಕೋತಾರಂತೆ. ಈ ಥರ ಅಪ್ಡೇಟ್ ಬರ್ತಾ ಇದೆ. ಸೊ ಸಿ ಎಸ್ ಕೆ ಪರವಾಗಿ ಹಲವಾರು ವರ್ಷಗಳು ಆಡಿದ್ದಾರೆ ರವೀಂದ್ರ ಜಡೇಜಾ ಅವರು. ಸೊ ಅವರ ಮೇನ್ ಪ್ಲೇಯರ್ ಕೂಡ ಹೌದು ಜಡೇಜಾ. ಸೊ ಅವರನ್ನ ಟ್ರೇಡ್ ಮಾಡ್ತಾರೆ ಅಂತಹ ಒಂದು ದೊಡ್ಡ ರಿಪೋರ್ಟ್ ಬರ್ತಾ ಇದೆ. ಅವರ ಜೊತೆ ಸ್ಯಾಮ್ ಕರನ್ ಕೂಡ ಇರ್ತಾರಂತೆ. ರಾಜಸ್ಥಾನ್ ರಾಯಲ್ಸ್ಗೆ ಅವರು ಹೋಗಿ ಆಡ್ತಾರೆ ಅಂತ ಬರ್ತಾ ಇದೆ. ಟ್ರೇಡ್ ಅಪ್ಡೇಟ್ ಈ ರೀತಿಯಾಗಿ ಬರ್ತಾ ಇದೆ. ಸಂಜು ಸ್ಯಾಮ್ಸನ್ ಅವರಿಬ್ಬರ ಬದಲಾಗಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಹೋಗ್ತಾರೆ ಅಂತ ಬರ್ತಾ ಇದೆ. ಈ ಟ್ರೇಡು ಆಲ್ಮೋಸ್ಟ್ ಹೌದು ಅಂತ ಹಲವಾರು ರಿಪೋರ್ಟ್ ಬರ್ತಾ ಇದೆ. ಇನ್ನೇನು ಅಫಿಷಿಯಲ್ ನ್ಯೂಸ್ ಬರಬೇಕು ಅಷ್ಟೇ ಅಂತ ಹಲವಾರು ಮಲ್ಟಿಪಲ್ ಸೋರ್ಸಸ್ಗಳು ಈ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಹೇಗಿರುತ್ತೆ ಈ ಟ್ರೇಡು, ಇದು ಯಾವ ಟೀಮ್ಗೆ ಜಾಸ್ತಿ ಸಕ್ಸಸ್ಫುಲ್ ಆಗ್ಬೋದು ಈ ಟ್ರೇಡ್ ಮು ಮಾಡೋ ಮುಖಾಂತರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹೇಗಿದೆ ಈ ಟ್ರೇಡು, ಇದರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯನ. ಹೆಚ್ಚಿನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.